ಈಗ ನಾವು ಚಾಗಿ ಕುಡಿದು ಸೀದಾ ಗೋವಾ ಸಿಟಿ ಒಳಗೆ ಎಂಟ್ರಿ ಆದ್ವಿ. ಯಾಕಂದ್ರೆ ನಮಗೆಲ್ಲ ಒಂದ ಒಂದ ಕಡೆ ಹೋಕ್ಕಾವ ಅಷ್ಟು ಗಾಡಿ ಖಾಲಿ ಏರ್ಪೋರ್ಟಿಗೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ. ಅಲ್ಲೇ ಹೋಗೋಣ, ಅಲ್ಲೇ ಹೋಗಿ ಖಾಲಿ ಮಾಡೋಣ. ಎಲ್ಲಾರು ಗೋವಾ ಸಿಟಿ ಒಳಗೆ ಹೊಂಟೇವಿ. ಇನ್ನೇನು ಭಾಳ ದೂರ ಇಲ್ಲ, ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇರ್ಬೋದು ನಮಗೆ ಖಾಲಿ ಮಾಡೋ ಪಾಯಿಂಟ್. ಏರ್ಪೋರ್ಟ್ ಹೋಗ್ಬೇಕು, international airport.
Going to the Hubli, Hubli to the Goa, Goa to the Hubli.
Hubli, Goa, Hubli ಎಲ್ಲ ಹೊಲಗಿರಿ. ಅನ್ನ ಸೂಪರ್, ಅನ್ನ super.
Super super. Income tax ಏಳ್ನೂರು ಬರಿಂಗು.
ಹಚ್ಚಾರ ಎದ್ರ ಸಂಬಂಧ ಹಚ್ಚಾರ ಗೊತ್ತಿಲ್ಲ, ಏನಾಯ್ತು ಇವ್ರಿಗೆ ಕೇಳೋನು. ಇವು ಮೂರು ಗಾಡಿ, ನಮ್ಮ ಎರಡು ಗಾಡಿ, ನಮ್ಮ ಗಾಡಿ ಅಲ್ಲೇ ಅದಾವು. ಫೈನಲ್ ಆಗಿ ನಾವು ಗೋವಾ ಏರ್ಪೋರ್ಟಿಗೆ ರೀಚ್ ಆದ್ವಿ. ಇಲ್ಲೇ ಲೆಫ್ಟ್ ಹೊಡಿಬೇಕಂದಾರ, ಎಲ್ಲ ಗಾಡಿ ಇಲ್ಲೇ ಲೆಫ್ಟ್ ಹೊಡ್ಯಾತಾರ. ರಂಜಾನ್ ಅದು ಎಲ್ಲರೂ ಅಷ್ಟರು. ನಾವು ಇಲ್ಲೇ ಲೆಫ್ಟ್ ಹೊಡಿಬೇಕೀಗ. ಇದ ಗೋವಾ ಏರ್ಪೋರ್ಟ್. ಫೈನಲ್ ಆಗಿ ನಾವು ಗೋವಾ ಏರ್ಪೋರ್ಟ್ ರೀಚ್ ಆಗೀವಿ. ನಮ್ಮ ಗಾಡಿ ಇಲ್ಲೇ ಐತಿ, ಇಲ್ಲಿ ಗಾಡಿ ಖಾಲಿ ಮಾಡಕ್ ಹಚ್ಚಾರ. ಫೈನಲ್ ಆಗಿ ಟೋಟಲ್ ಆಗಿ ಇಲ್ಲಿ ಎಷ್ಟು ಗಾಡಿ ಅಂದ್ರೆ ಒಂದು ಐತಿ, ಎರಡು, ಮೂರು, ಅಲ್ಲಿ ಒಂದು ನಾಲ್ಕು, ಇದೊಂದು ಐದನೇದು ಖಾಲಿ ಮಾಡಕ್ ಹಚ್ಚಾರ ಹಚ್ಚಾರ ಆ ಕಡೆ ಒಂದು ಎರಡು.
ಏರ್ಪೋರ್ಟ್ ಒಳಗೆ ಹೋಗ್ಬೇಕಂತಾನು.
ಟೋಟಲ್ ಟೋಟಲ್ ಏಳು ಗಾಡಿ ಅದಾವು. ಏಳು ಗಾಡಿ ಖಾಲಿ ಮಾಡ್ಬೇಕು. ಇಲ್ಲೇ ಅದಾರ ಇವರೆಲ್ಲ ಪಳಂಕರ, ಇಲ್ಲೇ ಖಾಲಿ ಮಾಡಕ್ ಹಚ್ಚಾರ. ಇದ ನೋಡ್ರಿ Goa international airport. Welcome to Goa international airport. ಇಲ್ಲೇ ಐತಿ, ಇಲ್ಲೇ ಇಳಿಸ್ಬೇಕು ನಾವು, ಯಾಕಂದ್ರೆ ಗಾಡಿ ಇಲ್ಲೇ ಅದಾವ. ಇಲ್ಲಿಂತ್ರ ಒಳಗೆ ಒಯ್ತಾರಂತವ್ರೆ, ಅದಕ್ಕೆ ಇಲ್ಲಿ ಇಳಿಸಾತೀವಿ. ತಾಡ್ಪಲ್ ಹಚ್ಚಾತಾರ ಇವ್ರು.
ನಾ ಅಲ್ಲೇ ಏನು ಈಗೇನು ಮಾತಾಡೋದು ಬೇಡ.
Welcome back to my channel. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಗೋವಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಾಗ ಅದೀರ. ಯಾಕಂದ್ರೆ ನಿನ್ನೆ ನಾವು ಗಾಡಿ ಲೋಡ್ ಮಾಡಿದ್ವಲ್ಲ ಹುಬ್ಳಿಯಿಂದ ಕೊಪ್ಪಳಕ್ಕೆ ಹೋಗಿ, ಅದನ್ನು ಅನ್ಲೋಡ್ ಮಾಡಕ್ಕೆ ಬಂದೀವಿ ಇವತ್ತು. ಎಲ್ಲ ಕರೆಕ್ಟ್ ಈಗ ಟೈಮ್ ಆರು ಗಂಟೆ ಆಗೈತಿ, ಇಲ್ಲೇ ಬಂದೀವಿ. ಎರಡು ಗಾಡಿ ಹಚ್ಚಾರ ಈಗ. ನಮ್ಮ ಮುತ್ಯಾನು ಖಾಲಿ ಮಾಡ್ಕೊಂಡು ಹೋಗ್ಯಾನ. ಇದೊಂದು ಗಾಡಿ ಖಾಲಿ ಮಾಡಕ್ಕೆ ಹಚ್ಚಾರ, ಇದೊಂದು ಗಾಡಿ ಐತಿ, ಇದು ಒಂದು ಐತಿ, ಇನ್ನೂ ಇಲ್ಲಿ ಎರಡು ಅದಾವು, ಅಲ್ಲಿ ಎರಡು ಅದಾವು. ನಮ್ದೊಂದು ಇಲ್ಲಿ ಐತಿ, ಖಾಲಿ ಮಾಡಕತ್ತೀವಿ. ಹ್ಞೂ ಇಲ್ಲಿ ಏನೋ ಕರ್ಯಾಕತ್ತಾರ್ತಾಳ್ರಿ ಇವ್ರು.
Going to the Hubli, Hubli to the Goa, Goa to the Hubli.
Hubli, Goa, Hubli ಎಲ್ಲ ಹೊಲಗಿರಿ. ಅನ್ನ ಸೂಪರ್, ಅನ್ನ super.
Super super. Income tax ಏಳ್ನೂರು ಬರಿಂಗು.
ಮಾಬು ಸಾಬು ತಡ್ಪಲ್ ಹಚ್ಚಾತಾನ. ನಮ್ಮ ಗಾಡಿದು ಉಚ್ಬೇಕು. ದಾವಲ್ ಸಾಬನು ಹುಚ್ಚೋಗ್ಯಾನ. ನಮ್ಮ ಗಾಡಿ ಅಲ್ಲಿ ಐತಿ, ನಾವು ಹುಚ್ಚುನಿಗೆ ತಡ್ಪಲ್. ಫೈನಲ್ ಆಗಿ ನಮ್ಮ ಗಾಡಿ ತಡ್ಪಲು ಹಗ್ಗ ಎಲ್ಲ ಹುಚ್ಚೇವಿ, ಅಲ್ಲಿ ಹಚ್ಬೇಕು. ಸದ್ದಾಮನ ಗಾಡಿ ಹಚ್ಚಾನ. ಸದ್ದಾಮನ ಗಾಡಿ ಖಾಲಿ ಆದ್ಕೊಳ್ಳಿ ನಮ್ಮ ಗಾಡಿ ಖಾಲಿ. ಸದ್ದಾಮನ ಗಾಡಿ ಖಾಲಿ ಮಾಡಾಕತ್ತಾರ. ಹೋಗೋನಿಗ ಅಲ್ಲಿ ಖಾಲಿ ಮಾಡಾಕತ್ತಾರ. ಇದನ್ನು ಇದೊಂದು ಖಾಲಿ ಆದ್ರೆ ಆತ. ಸದ್ದಾಮನ ಗಾಡಿ ಖಾಲಿ ಆತ, ತೆಗಿತಾನೀಗವ. ನೆಕ್ಸ್ಟ್ ದಾಲ್ ಸಾಬ್ ಹಸ್ತಾನಿಗೆ. ಎಲ್ಲ ಮಟ್ರಲ್ಲಿ ಇಲ್ಲೇ ಖಾಲಿ ಮಾಡತ್ತಾರ. ಏರ್ಪೋರ್ಟಿಂದ ಇದು ಅಷ್ಟು. ದಾವಲನ ಬರತಾನ, ಗಾಡಿ ಹಚ್ಚತಾನ.
ನಾವು ನಡ ಈ ಕುರ್ಚಿ ಮುರಿದಲ್ಲ ಏನಲ್ಲ ನೋಡಿ ಸಣ್ಣ. ಏನಿಲ್ಲ.
ಫೈನಲ್ ಆಗಿ ನಮ್ಮ ಎರಡು ಗಾಡಿ ಖಾಲಿ ಆದವು. ನಮ್ಮ ಕೂಡ ಬಂದರು. ಇನ್ನು ನಮ್ಮವ ಗಾಡಿ ಅದಾವು. ಮೆಹಬೂಬನ್ನ ನಂದು ಮತ್ತು ರಂಜಾನದ ಗಾಡಿ ಐತಿ. ಖಾಲಿ ಮಾಡ್ತೇನೆ ಅಂದಾರ. ಈಗ ಮೆಹಬೂಬನ್ ಗಾಡಿನೂ ಹಚ್ಚೇವಿ, ನಮ್ಮವು ಗಾಡಿ ಅದಾವು. ಇನ್ನೂ ಖಾಲಿ ಮಾಡ್ಬೇಕು. ಖಾಲಿ ಮಾಡಿದ್ಕೊಳ್ಳಿ ಸೀದಾ ಹೋಗೋನಿಗೆ ಹುಬ್ಳಿಗೆ. ಮೆಹಬೂಬನ ಗಾಡಿ ಹಚ್ಚಾರ ಖಾಲಿ ಮಾಡಕ್ಕೆ. ಖಾಲಿ ಮಾಡಕ್ಕೆ ಚಲೋ ಮಾಡ್ಯಾರ. ಎಲ್ಲ ಗಾಡ್ಯಾಗ ಸೇಮ್ ಬ್ಯಾಗ್ ಅದಾವು ಇಂಥವು. ನಮ್ದು ನಂದು ರಂಜಾನಂದು ಇಲ್ಲೇ ಐತಿ. ನಂದು ನಂದು ರಂಜಾನಂದು ಖಾಲಿ ಮಾಡ್ಬೇಕು. ರಂಜಾನದ್ರಾಗ ಭಾಳ ಅದಾವು, ನಮ್ದ್ರಾಗ ಒಂದು ಸ್ವಲ್ಪ ಕಡಿಮೆ ಅದಾವು. ಖಾಲಿ ಮಾಡ್ಬೇಕೀಗ. ಈಗ ಖಾಲಿ ಮಾಡತ್ತಾರ. ನನ್ನ ಗಾಡಿ ಖಾಲಿ ಮಾಡತ್ತಾರ. ರಂಜಾನ್ ಹಚ್ಚಾತನ ಗಾಡಿ. ಮೆಹಬೂಬನ ಗಾಡಿನೂ ಖಾಲಿ ಆತ. ಫೈನಲ್ ಆಗಿ ನಮ್ಮ ಗಾಡಿ ಖಾಲಿ ಮಾಡಕ್ಕೆ ಹಚ್ಚೀವಿ. ಖಾಲಿ ಮಾಡಾಕತ್ತಾರ ಇಲ್ಲಿ. ಖಾಲಿ ಮಾಡ್ಬೇಕು, ಜಾಗ ಇಲ್ಲ ಅನ್ನತ್ತಾರ. ನೋಡು, ನೀವೇನು ಭಾಳ ಇಲ್ರಿ ಅಂತ ಹೇಳೇನವ್ರಿಗೆ ಏನು ಮಾಡ್ತಾರನ. ನಮ್ಮ ಗಾಡಿನೂ ಖಾಲಿ ಮಾಡಾಕತ್ತಾರ ಈಗ. ಒಂಬತ್ತು ನಲ್ವತ್ತಾಗೈತಿ ಟೈಮ್. ಬೆಳಿಗ್ಗೆ ಆರಕ್ಕೆ ಬಂದೀವಿ ನಾವಿಲ್ಲಿ. ಇನ್ನೂ ಅವು ಎರಡು ಗಾಡಿ ಖಾಲಿ ಮಾಡ್ಬೇಕು. ಅವು ಇನ್ನೂ ಎರಡು ಗಾಡಿ ಬರ್ಬೇಕಾದ್ರೆ ಕೂಡ ಅವು ಬಂದ ಮ್ಯಾಗ ಮಾಡ್ತಾರೆ. ನಮ್ಮ ಗಾಡಿ ಖಾಲಿ ಮಾಡತ್ತಾರ ಈಗ. ಹ್ಞೂ
ಅವ ಮಕ್ಕೊಂಡಿದ್ದು ಬೀಳ್ಸನಾರ ಅಂತ ವೈರೆಲ್ಲ ತೆಗೆದಿಟ್ಕೊಂಡ್ಬಿಡ.
ನಮ್ಮಲ್ಲ ಅವರು. ಫೈನಲ್ ಆಗಿ ನಮ್ಮ ಗಾಡಿ ಪೂರ ಖಾಲಿ ಆತ.
ಫೈನಲ್ ಆಗಿ ನಮ್ಮ ಗಾಡಿನೂ ಖಾಲಿ ಆತ. ಈಗ ಡ್ರೆಸ್ ಗೀಸ್ ಹಾಕೊಂಡಿವಿ, ಯಾಕಂದ್ರೆ ಸಿಟಿಯಾಗ ಭಾಳ ಪೊಲೀಸ್ ಹಿಡಿತಾರ. ಅದ್ರ ಸಂಬಂಧ ಈಗ ಹೋಗೋಣ ನಾವು ಇಲ್ಲಿಂತ್ರ. ಎಲ್ಲ ಮಟ್ರಿಯಲ್ ಎಲ್ಲ ಕೊಟ್ಟಿದ್ದಾತ ಅವ್ರಿಗೆ ಕರೆಕ್ಟ್. ಮೆಹಬೂಬ್ ಅಣ್ಣನು ಹೊಂಟ, ಅವನಿಂದ ನಾವು ಹೋಗೋಣ. ನಮ್ಮಿಂದ ರಂಜಾನ್ ಅದು ಬರಾಕತ್ತಾರ ಮರವಾಲ್ರಕ್ಕ. ಗೋವಾದಾಗ ನೋಡ್ರಿ ಗಾಡಿ ಊಟರ್ ಮಾಡಾಕ ಹೆಂಗೈತಿ ರೋಡಿಗೆ. ಈ ಕಡೆಯಿಂದ ಬಳಸ್ಕೊಂಡು ಹೋಗಿ ಆ ಕಡೆ ಹೋಗ್ಬೇಕು. ಅಲ್ಲಿ ಅದು ಬರಾತಾರ ರಂಜಾನ್ ಅದು. ಅದು ನೋಡ್ರಿ ಯೂಟರ್ನ್ ಮಾಡಕ್ಕೆ ಹೆಂಗೈತಿ, ಮ್ಯಾಗ ಹೋಗಿ ಹಂಗಾಸ್ ರೌಂಡ್ ಹಾಕಿ ಬರ್ಬೇಕು. ಗುಡಿ ನೋಡ್ರಿ ಅದು ಮಸ್ತ್ ಕಟ್ರ ಗೋವಾದಾಗ. Goa industrial area Margao. Final ಆಗಿ ಎಲ್ಲ ಗಾಡಿ ಖಾಲಿ ಮಾಡ್ಕೊಂಡು ಸಿಟಿ ಬಿಟ್ಟು ಹೊರಗೆ ಬರತ್ತೀವಿ ಈಗ. ಮಾಬು ಸಾಬ್ ಅದಾಣ, ನಾನು ಅದೀನಿ. ಹೆಚ್ಚಾರ ಎದ್ರ ಸಂಬಂಧ ಹಚ್ಚಾರ ಗೊತ್ತಿಲ್ಲ, ಏನಾಯ್ತು ಇವ್ರಿಗೆ ಕೇಳೋನು. ಇವು ಮೂರು ಗಾಡಿ, ನಮ್ಮ ಎರಡು ಗಾಡಿ, ನಮ್ಮ ಗಾಡಿ ಅಲ್ಲದಾವು. ಫೈನಲ್ ಆಗಿ ಗೋವಾ ಸಿಟಿ ಬಿಟ್ಟು ಹೊರಗೆ ಬಿದ್ದೇವೆ ಈಗ. ಇಲ್ಲಿಂತ್ರ ಭಾಳ ದೂರ ಇಲ್ಲ, ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇರ್ಬೋದು ನಮಗೆ ಇದು ಚೆಕ್ ಪೋಸ್ಟ್. ಅಲ್ಲೇ ಹೋಗೋಣ. ಈಗ ರಂಜಾನ್ ಸದ್ದಾಮ ಮುಂದೆ ಹೊಂಟಾರ, ಅವ್ರ ಮೆಹಬೂಬನ್ನ ಮತ್ತು ದಾಲ್ ಸಾಬ್ ಹಿಂದೆ ಬರಾಕತ್ತಾರ. ಇವರಿಬ್ರು ಮುಂದೆ ಹೊಂಟಾರ, ನಾವು ಅಲ್ಲೇ ಚೆಕ್ ಪೋಸ್ಟಿಗೆ ಹೋಗಿ ನಿಂದ್ರೂ ಬರ್ತಾರ ಅವ್ರ. ಫೈನಲ್ ಆಗಿ ನಾವು ಗೋವಾ ಬಾರ್ಡ್ರ್ನಾಗ ಅದೇವಿ ಈಗ. ಇಲ್ಲಿ ಇವ್ರು ಏನೇನೋ ತೊಗೊಳಕತ್ತಾರ, ಅದ್ರ ಸಂಬಂಧ ನಿಂತೀವಿ ನೋಡ್ರಿ ಇಲ್ಲಿ. ಫೈನಲ್ ಆಗಿ ಬಾರ್ಡ್ರದಾಗ ಎಲ್ಲ ಗಾಡಿ ಗಿಡಿ ಚೆಕ್ ಮಾಡಿದ್ರೆ, ಯಾಕಂದ್ರೆ ಸೇರೆ ಗೀರೆ ಏನಾರು ತೊಗೊಂಡಾರ ಇವ್ರು ಅಂತೇಳಿ. ನಾವೇನು ತೊಗೊಂಡೇನೂ ಇಲ್ಲ. ಹೋಗೋಣ ಈಗ ಸೀದಾ ಹುಬ್ಳಿಗೆ. ಈಗ ಬರೋದ ಪೂರ ಘಾಟಿದೆ, ಯಾಕಂದ್ರೆ ಬರ್ಬೇಕಾರೆ ಪೂರ ಡೌನ್ ಇಳಿದು ಬಂದೀವಿ. ಪೂರ ಅಪ್ಪ ಹತ್ಬೇಕು ಈಗ ರಾಮನಗರ ಮಠನು.
ಪೂರ. ನೋಡ್ರಿ, ಬೈಕ್ ರೈಡ್ನಾರ ಹೆಂಗೆ ಹೋಗ್ತಾರ ಹಂಗವ್ರು. ಇನ್ನೂ ಹಿಂದೆ ಅದಾರ. ಇನ್ನೂ ಇಬ್ರು ಅದಾರ. ಫೈನಲ್ ಆಗಿ ರಾಮನಗರದಾಗ ಊಟ ಮಾಡಿಬಿಟ್ಟೇವಿ ಈಗ. ಇನ್ನೇನು ಭಾಳ ಇಲ್ಲ ನಮ್ದು ಹುಬ್ಳಿ ಒಂದು ನೂರು ಕಿಲೋಮೀಟ್ರ್ ಇರ್ಬೋದು. ಹೋಗೋಣ ಬರ್ರಿ ಈಗ ಸೀದಾ. ಈಗ ಎಲ್ಲಿದೇವಪ್ಪ ಅಂದ್ರೆ ಅಳ್ನಾವರ ಸಮೀಪ ಬಂದೀವಿ. ಇನ್ನೊಂದು ಹತ್ತು ಕಿಲೋಮೀಟ್ರ್ ಇರ್ಬೋದು ಅಳ್ನಾವರ. ಎಲ್ಲರೂ ಮುಂದೆ ಅದಾರ, ನಾವು ಆರಾಮ ಅವರಿಂದ ಹೊಂಟೇವಿ ಈಗ. ಹೋಗೋಣ. ನಮ್ಮ ಕಂಪ್ನ್ಯಾಗ ಲೋಡಿಂಗ್ ಆಗತ್ತವಂತೆ. ಮುತ್ಯಾಗ ಫೋನ್ ಹಚ್ಚಿದ್ದೆ, ಮುತ್ಯಾಗ ಹೇಳಕತ್ತಾನ ಒಂದು ಸ್ವಲ್ಪ ಜಲ್ದಿ ಬರ್ರಿ, ಆದ್ರೆ ಲೋಡಿಂಗ್ ಆಕಾವತ್ತ ಅಂತ ಹೇಳಿ. ಎರಡು ಮೂರು ಗಾಡಿ ಬಂದಾವಂತ ಈಗ ಲೋಡಿಂಗ್. ನೋಡೋಣ ಏನಾಕೈತೇನ. ಫೈನಲ್ ಆಗಿ ನಾ ಈಗ ಧಾರವಾಡ ಬೈಪಾಸ್ ರೀಚ್ ಆದೆ. ಇಲ್ಲಿಂದ ಕಂಪ್ನಿಗೆ ಹೋಗೋಣ ಈಗ ಸೀದಾ. ಇಲ್ಲಿಂದ ಭಾಳ ಇಲ್ಲ, ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಅಷ್ಟೇ ನಮ್ಮ ಕಂಪ್ನಿ. ಸೀದಾ ಮೊದಲು ಕಂಪ್ನಿಗೆ ಹೋಗೋಣ, ಯಾಕಂದ್ರೆ ಲೋಡಿಂಗ್ ಆಗತ್ತವಂತ. ಹೋಗಿ ಕೇಳೋಣ ಅಲ್ಲಿ ಲೋಡಿಂಗ್ ಮಾಡ್ತಾರನ ಏನು. ಹಿಂಗೆ ಸೀದಾ ಹೋಗೋಣ ಈಗ. ಫೈನಲ್ ಆಗಿ ನಾನು ಗಬ್ಬೂರು ರೀಚ್ ಆದೆ. ನೋಡ್ರಿ ಇಲ್ಲೆಲ್ಲ ಟೋಲ್ ಗೀಲ್ ಎಲ್ಲ ಹೆಂಗೆ ತೆಗದಾರ, ಪೂರ ಪೂರ ಸ್ವಚ್ಛ ಮಾಡ್ರ ಟೋಲ್. ಫೈನಲ್ ಆಗಿ ನಾನು ಕಂಪ್ನಿಗೆ ಬಂದು ಪಾಳೆ ಹಚ್ಚ ಈಗ ಮನೆಗೆ ಹೊಂಟೇನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್.